ತಮ್ಮರ್ ಕಾಣಿಗ್ಯಾರ ಬೆಳಿಗ್ಗೆ 3 ಗಂಟೆಗೆ ಹೋಗ್ಯಾರ ಅಂತ ಹೇಳ್ತಾರೆ ಅವ್ರು.
ಅವ್ರ ಹೆಸರು?
26 ತಾರೀಕಿಗೆ ಬಂದಿರು ಅಡ್ಮಿಂಟ್ ಆಗಿ, ಬದಾಮಿ ತಾಲೂಕು ಮುತ್ತಲಗಿರಿ.
ಹ್ಞೂ ಹ್ಞೂ
ಅಡ್ಮಿಂಟ್ ಆಗಿ ಇವತ್ತು ಗುರುವಾರ ಅಂದ್ರೆ 10 11 10 ದಿವಸ ಆತನ್ರಿ.
ಹ್ಞೂ 26, 31, ಒಂದು 7-8 ದಿನ ಆತು.
26 ತಾರೀಕು ನೋಡ್ರಿ. ಹಾಂ, 7-8 ದಿವಸ ಆತು ಸರ್.
ಹಾಂ
ಆಪ್ರೇಷನ್ದು ಇನ್ನು ಮಾಡ್ತೀವಿ ನಾಳೆ ಮಾಡ್ತೀವಿ ಅಂತ ಇದನ್ನು ಹೇಳ್ಕೊಂತ ಬಂದ್ರು. ಮತ್ತು ಅವರು ಮತ್ತು ದವಾಖಾನಿದು ಚೆಕ್ ಮಾಡೋತಾರೆ ಅಂತೇಳಿ ನಾವು ಏನು ನಮ್ಗೇನು ಗೊತ್ತಿರಲ್ಲ ಸರ, ಅವ್ರು ಹೇಳಿದ್ದೆ ಕೇಳ್ಬೇಕಾಗತ್ತೆ.
ಹ್ಞೂ ಹ್ಞೂ
ಅವ್ರು ಇಂದ ನಾಳೆ ಇಂದ ನಾಳೆ ಅನ್ಕೊಂತ ಒಬ್ಬ ಪೇಷಂಟ್ಗೆ ಏನು ಅನ್ಸೈತೋ ಏನೋ ಬೆಳಿಗ್ಗೆ ಹೋಗ್ಬಿಟ್ರನ್ ಸರ್ ಅವ್ರು.
ಹಾಂ ಒಬ್ಬ ಪೇಷಂಟ್ ಹೊರಗೆ ಹೋಗ.
ಅದನ್ನು ಹೇಳಿದ್ವಿ ಸರ್. ಅದನ್ನು ಹೇಳಿದ್ರೆ ಏ ಚಹಾ ಕುಡಿಯೋಕೆ ಹೋಗಿರ್ತಾರೆ ಅವರು, ಪಕ್ಕ ಹೊರಗೆ ಹೋಗ್ಯಾರ ನೋಡ್ರಿ ಅಂತ ಅವ್ರು ನಮ್ಗೆ ಹೇಳ್ತಾರೆ.
ಹಾಂ
ಅದು CCTV ಅದಾಗಾರ ತೋರಿಸ್ರಿ, ಹೌದಾ ಅಲ್ಲ ಪಕ್ಕಾರ ನೋಡ್ತೀವಿ, ಮತ್ತು ಒಳಗೆ ಎಲ್ಲಾರು ಇದ್ದಾರೆ ಹೊರಗೆ ಅಡ್ಡಾಡಿ ಹುಡ್ಕಾಡಿ ಸಾಯ್ತೀವಲ್ಲ ನಾವು ಅಂತಂದರು. ಇಲ್ಲ ಪಕ್ಕ ಹೊರಗೆ ಹೋಗ್ಯಾರ ಅವರು ಅಂತ ಅವ್ರು ಹೇಳ್ತಾರೆ.
ಹಾಂ ಇಲ್ಲಿ ನೋಡಿ.
ಅಲ್ರಿ ಹೆಂಗೆ?
ಈಗ ಬರೀ ಆಧಾರ್ ಕಾರ್ಡ್ ಕೇಳಕ್ಕೆ ಹೋದ್ರೆ ಸಹಿ ಮಾಡ್ಸ್ಕೊಳಕ್ಕೆ ಹೋಗ್ತಾರೆ ಮೊದಲು ಅವರು.
ಹಾಂ,
ಹಾಂ
ಆ ಸಹಿ ಮಾಡ್ಲಾರ್ದು ಮತ್ತು ಮೊಬೈಲ್ ನಮ್ದು ಲಾಕ್ ತೆಗೆದು ಹೋಗಿ ಕಂಪ್ಲೇಂಟ್ ಮಾಡಿ ಬಂದಿವ್ರು.
ಏನು ವಿಷಯ ಏನಾಗಿ ಟೈಮ್
ಪ್ರೇಮ್ ಕುಮಾರ್ ಅಂತೇಳಿ ಅವ್ರ ಹೆಸರು ಹೇಳಿದಾರೆ. ಅವ್ರು ತಲೆ ನುಸ್ತದ ಅಂತೇಳಿ ಬಾಲ್ಕೋಟೆ ತೋರಿಸಿಂದ ಸ್ಕ್ಯಾನ್ ಮಾಡಿ ಆಮೇಲೆ ಇಲ್ಲಿಗೆ ಬಂದಿದ್ದು ರೀ.
ಹ್ಞೂ ಹ್ಞೂ ಈಗ ನಿಮ್ಮ ತಮ್ಮರು ಇಲ್ಲದ್ರೆ ಗೊತ್ತಿಲ್ಲ.
ಬಂದಿಲ್ಲ ಈಗ ಇಲ್ಲ ರೀ ಅವ್ರಿಗೆ.
ಕೇಳಿದ್ರೆ ಏನಂತಾರೆ?
ಕೇಳಿದ್ರೆ ಹೊರಗೆ ಹೋಗ್ಯಾರ ಅಂತ ಹೇಳ್ತಾರೆ ಇವರು. ಅಲ್ಲಿ ಒಳಗೆ ನೋಡೋ ಸಿಸ್ಟರ್ಗಳು ಇದನ್ನು ಹಚ್ಕೊಳಕತ್ತಾರಲ್ಲ ಅವರು, ನಮ್ಗೆ ಬಾಯ್ ಮಾಡ್ತಾರೆ ಇನ್ನು.
ಹಾಂ ಹಾಂ
ಈಗ ಅಕಸ್ಮಾತ್ ಹೊರಗಡೆ ಹೋಗ್ಯಾರ ಯಾರು?
ಅದನ್ನು ಈಗ ಇದು ದವಾಖಾನಿಂದ ಹೊಣೆ ಅಲ್ರಿ, ಇನ್ನು ನಾವು ಕರ್ಕೊಂಡು ಹೋದ್ರೆ ನಾವು ಹೊಣೆಗಾರ.
ಹಾಂ
ಈಗ ಆಸ್ಪತ್ರೆಯಿಂದಲ್ಲ ಹೋಗಿದ್ದು ಅವ್ರ ಹೊಣೆಗಾರ ಆಕ್ಕಾರಲ್ಲ.
ಹಾಂ ಯಾರೂ ರೆಸ್ಪಾನ್ಸ್ ಮಾಡಿಲ್ಲ ನಿಮ್ಗೆ
ಅಲ್ರಿ, ಒಬ್ಬ ಪೇಷಂಟ್ ಹೋಗ್ಯಾನಂತ.
ಏನು ಇಷ್ಟುವರೆಗೆ ಆದರೂ ಯಾರು ಇಲ್ರಿ.
ಸರಿಯಾಗಿ?
ಈಗ ಅಷ್ಟೇ ಬಂದಿದ್ರಲ್ಲ ಅವ್ರು, ಅಷ್ಟೇ ಈಗ ಬಂದು ಕೇಳಕತ್ತಾರ.
ಅದು ಹೋಮ್ಗಾರ್ಡ್ ಬಿಡ್ರಿ, ಡಾಕ್ಟ್ರ್ ಯಾರು ಬಂದಿಲ್ಲ.
ಯಾರು ಇಲ್ರಿ ಅವರು. ಗುರುಪಾದ್ ಸರ್ ಅವರು ಇನ್ನೂ ನಮ್ಗೆ ಇದನ್ನು ಏ ಅದು ನಮಗೆಲ್ಲ ಗೊತ್ತೈತಪ್ಪ, ನೀವು ಇಲ್ಲಿ ಜೋರು ಬಾಯ್ ಮಾಡಬೇಡ್ರಿ ಅಂತ ಹೇಳಿದ್ರು ಸರ್. ಅಲ್ಲಿ ವಾರ್ಡನ್ ಬರೀ ಆಧಾರ್ ಕಾರ್ಡ್ ತೊಗೊಳಕ್ಕೆ ಹೋದ್ರೆ.
ಹಾಂ, ಈಗ ಕಂಪ್ಲೇಂಟ್ ಕೊಟ್ಟು ಬಂದಿರಿ?
ಹ್ಞೂ, ಕಂಪ್ಲೇಂಟ್ ಕೊಟ್ಟು ಬಂದಿರು ಸರ್ ಅಲ್ಲಿ
ಎಲ್ಲಿ?
ಎಲ್ಲಿ?
ವಿದ್ಯಾನಗರ.
ಹಾಂ, ಏನಂತ ಹೇಳ್ಯಾರ ಪೊಲೀಸರು?
ವಿಜಯನಗರ ಪೊಲೀಸ್.
ಮಧ್ಯಂತರ ಏನು ಅನ್ನೋದು ಸುಳಿ ತಿಳ್ಕೊರಿ, ಇಲ್ಲಿ ಯಾರು ಸಂಬಂಧಿಕರ ಹತ್ರ ಹೋಗ್ಯಾರ ಏನು ತಿಳ್ಕೊಂಡಾರ ನೋಡ್ಕೋರಿ, ಆಮೇಲೆ ಬಂದು ಭೇಟಿಯಾರಿ ಅಂತ ಹೇಳ್ಯಾರ ಸರ್ ಅವ್ರು.
ಹಾಂ.
ಸರಿ.